ನೋಡಿದ್ರಲ್ಲ, ಇವಾಗ ಇವರು ಅಷ್ಟೇನೆ ಅಷ್ಟೇ ಅದ್ಭುತವಾದಂತಹ ಗಾಯಕಿ ಕೂಡ. ಇವ್ರಿಗೇನೇ ಪ್ರಶಸ್ತಿ ಬಂದಿದೆ ಮೇಡಮ್?
ನನಗೆ ಜನಪದ ರತ್ನ ಪ್ರಶಸ್ತಿ ಬಂದದ, ಕಲಾರತ್ನ ಪ್ರಶಸ್ತಿ ಬಂದದ, ಗಾನ ಕೋಗಿಲೆ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾ ಹಾ. ಹ್ಮ್ ಹ್ಮ್. ಹ್ಮ್.
ಆಮೇಲೆ ಜನಪದದ ಮಕ್ಕಳಿಗೆಲ್ಲ ಪಾಠ ಹೇಳ್ತ ಅದಕ್ಕೆ ಸೇವಕ, ಜನಪದ ಸೇವಕಿ ರತ್ನ ಅಂತ ಪ್ರಶಸ್ತಿ ಬಂದದ ಮೇಡಮ್ ಅವರೇ.
ಹಾ. ಹಾ ಹಾ.
ಆಮೇಲೆ ಮೂಮೆಂಟು ಸರ್ಟಿಫಿಕೇಟ್ ಮೂಮೆಂಟ್ ಅಂತೂ ಸುಮಾರು ಬಂದಾವ ಮೇಡಮ್ ಅವರೇ.
ಓಕೆ.
ಎಲ್ಲಾ ಕಡೆನೂ ಭಾಗವಹಿಸಿ.
ಅಂತ ಹೇಳ್ಬೇಕಾಯ್ತು ನೋಡು.
ಅಂದ್ರೆ ನೀವು ಯಾವ್ದ್ಯಾವ್ದು ಕಾರ್ಯಕ್ರಮಗಳಲ್ಲಿ ನೀವ್ ಎಲ್ಲೆಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಾ?
ಹಾ ಮೇಡಮ್, ನಾನು ಬೆಂಗಳೂರು ಮೂಲೆ ಮೂಲೆಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇನೆ ಮೇಡಮ್ ಅವರೇ.
ಹಾ ಹಾ ಹಾ.
ಬನಶಂಕರಿ, JP ನಗರ, ಜಯನಗರ, ಆಮೇಲೆ ಇವಾಗ ನಾಳೆ ಇದೆ ಮೇಡಮ್ ಅವರೇ, ತಾತಗುಣಿಯಲ್ಲಿದೆ, ಪ್ರಕಾಶ್ ಸರ್ ಅಂತ ಅವ್ರು ನಡ್ಸ್ಕೊಡ್ತಾರ.
ಹಾ ಹಾ ಹಾ. ಹಾ ಹಾ.
ಆಮೇಲೆ ಆಗ್ರಾದಲ್ಲಿ ಸದಾಶಿವ ಅಣ್ಣ ಅಂತ ನಡ್ಸ್ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ನನ್ನ ಪತ್ರಿಕೆಯಲ್ಲಿ ಹೆಸರು ಹಾಕ್ಬಿಟ್ಟಿರ್ತಾರ ಮೇಡಮ್ ಅವರೇ.
ಶಿವಮೊಗ್ಗ ಪಾಟೀಲ.
ಆಮೇಲೆ ಶಿವನಗೌಡ ಪಾಟೀಲ್ ಸರ್ದು ಅವ್ರದ್ದು ಹೋದ ವಾರ ಇತ್ತು ಮೇಡಮ್, ನಾಗರಬಾವಿಯಲ್ಲಿ ಬಸವ ಬಳಗಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಾಗ ಫಸ್ಟ್ ನಾನೇ 3-4 ಬಸವಣ್ಣವ್ರ ವಚನ ಹಾಡು ಎಲ್ಲ ಹಾಡ್ ಬಂದೆ ಮೇಡಮ್.
ಹ್ಮ್ ಹ್ಮ್.
ನನ್ಗೆ ಯಾವ್ದು ದುಡ್ಡು ಗಿಡ್ಡು ಆಸೆ ಇಲ್ಲ ಮೇಡಮ್ ಅವರೇ.
ಹ್ಮ್
ನನ್ಗೇನಪ್ಪಾ ಹೋದ ತಕ್ಷಣ ನನ್ಗೆ ಒಂದು ವೇದಿಕೆ ಕೊಡ್ತಾರ, ಮೈಕ್ ಕೊಡ್ತಾರ, ಅದೇ ದೊಡ್ಡ ಪ್ರಶಸ್ತಿ ಕೊಟ್ಟಂಗ್ ಮೇಡಮ್ ನನ್ಗೆ, ಅದೇ ಖುಷಿ ನನ್ಗೆ.
ಹ್ಮ್. ಹಾ. ಹ್ಮ್
ಆಮೇಲೆ ಇವಾಗ ನನ್ ಜೊತೆ ಮಕ್ಕಳನ್ನೆಲ್ಲ ಕರ್ಕೊಂಡ್ ಹೋಗ್ತೇನೆ ಮೇಡಮ್ ಅವರೇ, ನನ್ನ ಸ್ಟೂಡೆಂಟ್ನೆಲ್ಲ ಕರ್ಕೊಂಡ್ ಹೋಗ್ತೇನೆ.
ಹ್ಮ್ ಹ್ಮ್
ಅವ್ರಿಗೂನು ಒಂದು ವೇದಿಕೆ ಕೊಡಿಸ್ತೇನೆ, ಅಲ್ಲಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತಾರ, ತುಂಬಾ ಮಕ್ಕಳು ಖುಷಿ ಆಗ್ತಾವ.
ಹ್ಮ್ ಹ್ಮ್.
ಅದನ್ನ ನನ್ಗ ಆ ಏಜ್ ನಲ್ಲಿ ನನ್ನ ಯಾರು ಮುಂದಕ್ಕೆ ಕರಿಯೋರ್ ಇದ್ದಿದ್ದಿಲ್ಲ ಮೇಡಮ್ ಅವರೇ.
ಹಾ.
ನಂಗೆ ಅದೇ ಫೀಲಿಂಗ್ ಆಗ್ತದ ನನ್ಗೆ, ಅಯ್ಯೋ ನನಗೂ ಈ ವಯಸ್ಸಕ್ಕ ನನ್ನ ಯಾರಾದ್ರೂ ಒಂದು ಸ್ಟೇಜ್ ಹಚ್ಚಿದ್ರಂದ್ರ ನಾನು ಇವಾಗ ಎಲ್ಲೋ ಇರ್ತಿದ್ದೆ ಅಂತ ಅದು ನನಗ ಮನ್ಸಿಗೆ ಬಾಳ್ ನೋವಾಗತ್ತ ಮೇಡಮ್.
ಅದೇ ಅದೇ. ಹ್ಮ್
ಅದಕ್ಕೋಸ್ಕರ ಈಗ ನನ್ ಕೈಲಿ ಏನಾಗತ್ತಪ್ಪ, ನನ್ನ ಸ್ಟೂಡೆಂಟ್ ಅನ್ ಕರ್ಕೊಂಡ್ ಹೋಗ್ಬೇಕು ದೊಡ್ಡ ದೊಡ್ಡ ವೇದಿಕೆ. ಆಮೇಲೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು 10-15 ಕಾರ್ಯಕ್ರಮ ಕೊಟ್ಟಿದ್ದೇನೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಅಲ್ಲೇ ನನ್ನ ಸ್ಟೂಡೆಂಟ್ ಸಹಿತ ಕರ್ಕೊಂಡ್ ಹೋಗಿದ್ದೇನೆ.
ಹ್ಮ್ ಹ್ಮ್
ಅಲ್ಲಿ ತುಂಬಾ ಮಕ್ಕಳೆಲ್ಲ ಖುಷಿ ಆದ್ರು, ಅವ್ರ ಪೇರೆಂಟ್ಸ್ ಖುಷಿ ಆದ್ರು.
ಹ್ಮ್ ಹ್ಮ್ ಹ್ಮ್.
ಅದೇ ನನ್ಗೊಂದ್ ಸೌಭಾಗ್ಯ ಅನ್ಕೊಂತೇನೆ ಮೇಡಮ್ ಅವರೇ. ನನ್ಗೆ ನನ್ ಮಕ್ಕಳು ನನ್ನ ಸ್ಟೂಡೆಂಟ್ ಚೆನ್ನಾಗಿ ಹಾಡ್ಬೇಕು, ನನ್ ಜೊತೆ ನಾನು ಅವ್ರ ಜೊತೆನ ಹಾಡ್ತೇನೆ ಮೇಡಮ್ ಅವರೇ.
ಅಂದ್ರೆ ನೀವು ಇವಾಗ ಕಲ್ತಿದ್ದೇನೋ ಓಕೆ, ನಿಮ್ ತಾಯಿಯಿಂದ ಕಲ್ತ್ಕೊಂಡ್ವಿ, ನಾವು ಮನೆಯಲ್ಲೇನೆ ನಮ್ಮ ತಾಯಿ ಹೇಳೋರು, ಅದ್ರ ಜೊತೆಲೇನೆ ನಾವೂನು ಹೇಳ್ತಾ ಹೇಳ್ತಾ ಕಲ್ತ್ಕೊಂಡ್ವಿ ಅಂತ ಹೇಳಿದ್ರಿ.
ಹಾ, ಕಲಿತೆ. ಹಾ
ಮತ್ತೆ ಈ ತರ ನಿಮ್ಗೆ ಕಾರ್ಯಕ್ರಮಗಳು ಹೇಗ್ ಸಿಗಕ್ ಸ್ಟಾರ್ಟ್ ಆದ್ವು?
ಹಾ ಮೇಡಮ್, ಅದು ಒಂದ್ಸಲ ಅಂದ್ರೆ ಇವರು ನಮ್ಮ ಶಿವನಗೌಡ ಪಾಟೀಲ್ ಅಂತಿದ್ದಾರ, ಅವರು ನಮ್ ಕಡೆದಾರ.
ಹ್ಮ್ ಹ್ಮ್ ಹ್ಮ್.
ಒಂದ್ ಯಾವ್ದೋ ಕಾರ್ಯಕ್ರಮದಲ್ಲಿ ಅವ್ರು ನನ್ನ ಹಾಡು ಕೇಳಿದ್ರು ಮೇಡಮ್ ಅವರೇ.
ಹಾ ಹಾ ಹಾ.
ಅವ್ರು ಕೇಳಿದ್ರು, ಕೇಳ್ಬಿಟ್ಟು ನನ್ನ ನಂಬರ್ ತಗೊಂಡ್ರು, ಏನಮ್ಮ ಎಷ್ಟ್ ಚೆನ್ನಾಗಿ ಹಾಡ್ತೀಯಮ್ಮ ನೀನ್. ಅವರಿಂದ ನನ್ಗ ಒಂದ್ ಅರ್ಧ ಜನ ಅವರಿಂದ ಪರಿಚಯ ಆಗೈತ್ ನೋಡಿ ಸರ್, ಶಿವನಗೌಡ ಪಾಟೀಲ್ ಸರ್ ಅಂತ ನೆನೆಸ್ಬೇಕು ನಾನು.
ಹಾ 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 ಹಾ. ಹ್ಮ್
ಆಮೇಲೆ ಅವರಿಂದ ಒಬ್ರು ನಮ್ಮ ಗೆಳತಿ ಅಕ್ಕ ರತ್ನಾ ದೇಸಾಯಿ ಅಂತಿದ್ದಾರ, ಅವರು ಇಲ್ಲಿ ವಿಜಯನಗರದ ಪಾರ್ಕ್ ಅಲ್ಲಿ, ಅವರು ನಾವು ಸಾಯಂಕಾಲ ಪಾರ್ಕ್ ಅಲ್ಲಿ ಕೂತಿದ್ದೆ.
ಹ್ಮ್ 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 ಹ್ಮ್.
ನನ್ಗೆ ಎಲ್ಲಿ ಹೋದ್ರು ಹಾಡೋದ್ ಮೇಡಮ್ ಹುಚ್ಚು. ಆಮೇಲೆ ನಾ ಒಂದೆರಡು ಹಾಡಾಡಿದೆ, ಅವ್ರು ನೋಡಿ ಏನ್ರಿ ಉತ್ತರ್ಕ, ಹೌದ್ರಿ ಉತ್ತರ ಕನ್ನಡ, ಅಯ್ಯ ಇಲ್ಲಮ್ಮ ದನಿ ಎಷ್ಟ್ ಚೆನ್ನಾಗೈತಮ್ಮ ನಿಂದು, ನೀ ಬಾ ನಮ್ಮ ಇದಕ್ ಸೇರ್ಕೊಂತೇನೆ.
ಹಾ ಹಾ. ಹ್ಮ್
ಅವ್ರದೊಂದ್ ಮಹಿಳಾ ಮಂಡಲಕ್ ನಾನು ಸೇರ್ಸ್ಕೊಂಡ್ರು.
ಹ್ಮ್
ಅಲ್ಲೇ ವಚನದ್ದು ಮೇಡಮ್, ಅಲ್ಲಿ ಪಿನಾಕ ಪಾಣಿ ಅನ್ನೋರ್ದು ವಚನ ನಡ್ಸ್ಕೊಡ್ತಿದ್ರು ಅವ್ರು.
ಹ್ಮ್ ಹ್ಮ್.
ಅವ್ರು ನಂದು ಒಂದು, ಅವರು ನನ್ನ ಹಾಡು ನನ್ನ ವಚನ ಕೇಳ್ಬಿಟ್ಟು ವಚನದಲ್ಲಿ ಆಸಕ್ತಿ ಅವಾಗ್ಲಿಂದ ನನಗ್ ಬಂತು ಮೇಡಮ್, ಪಿನಾಕ ಪಾಣಿ ಅನ್ನೋರಿಂದ.
ಹಾ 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 ಹಾ.
ಈ ಉಳಿದ ಎಲ್ಲಾ ಕಾರ್ಯಕ್ರಮಕ್ಕೆ ಆಲ್ಮೋಸ್ಟ್ ಅಂದ್ರ ಇವ್ರು ನಮ್ಮ ಪಾಟೀಲ್ ಸರ್ ಮೇಡಮ್ ಅವರೇ, ನಮ್ಮ ಶಿವನಗೌಡ ಪಾಟೀಲ್ ಸರ್ಗೆ
ಅಂದ್ರೆ ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮಗಳ್ಗ ನೀವು ಕೊಡ್ತಾ ಬಂದ್ರಿ?
ನಾನು ನಾನು ಈಗ ಒಂದ್ 8 ವರ್ಷದಿಂದ ಕಾರ್ಯಕ್ರಮ ಕೊಡ್ತಾ ಇದ್ದೆ ಮೇಡಮ್.
8 ವರ್ಷ ಅಂದ್ರೆ ಸುಮಾರು ಕಾರ್ಯಕ್ರಮಗಳಿಗೆ ಕೊಟ್ಟಿದ್ದೆ.
ಸುಮಾರು ಕೊಟ್ಟಿದ್ದೆ ಮೇಡಮ್ ಅವರೇ, ಎಷ್ಟು ಲೆಕ್ಕ ಇಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್. ಹಾ
ನಾನು ಎಷ್ಟು ನೂರಲ್ಲ ಎಷ್ಟು ಸಾವಿರ ಹಾಡಾಡೇನೆ ಅನ್ನೋದು ನನ್ಗೆ ಗೊತ್ತಿಲ್ಲ ಮೇಡಮ್, ಅಷ್ಟೊಂದು ಹಾಡು ಹಾಡಿದ್ದೇನೆ.
ಹಾ ಹಾ
ನಾನು ಆಲ್ಮೋಸ್ಟ್ ಬಾಯ್ಪಟ್ಟ ಹಾಡ್ತೇನೆ ಮೇಡಮ್ ಅವರೇ, ನೋಡ್ಕೊಂಡು ಹಾಡೋದೇನಿಲ್ಲ ಮೇಡಮ್, ಬಾಯ್ಪಟ್ಟ ಹೇಳ್ಬಿಡ್ತೇನಲ್ಲ, ಅದೊಂದು ಜನರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ ಮೇಡಮ್ ಅವರೇ.
ಹಾ ಹಾ. ಓಕೆ. ಹಾ
ಅದೇನಮ್ಮ ಎಷ್ಟ್ ಚಂದ ಹಾಡ್ತೀನಿ ಅಂತಂದು ನನಗೆ ಅವ್ರು ಖುಷಿ ನನ್ನ ಹಾಡು ಕೇಳಿ ಅವ್ರು ಖುಷಿ ಪಡ್ತಾರಲ್ಲ ಮೇಡಮ್, ನನ್ಗೆ ಅದೇ ಖುಷಿ ಆಗ್ಬಿಡತ್ತೆ ಮೇಡಮ್.
ಹಾ ಹಾ.
ಅದೇ ನನ್ಗೆ ಎಷ್ಟು ಅವರು ಖುಷಿ ಅಂದ್ರೆ ಅದು ಹೇಳಕ್ ಆಗಲ್ಲ ಮೇಡಮ್, ಅಷ್ಟು ಖುಷಿ ಆಗ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಇವಾಗ ಜನಪದ ಹಾಡು ಏನೋ ನೀವು ಆ ತರ ಕಲ್ತ್ರಿ. ಭಾವಗೀತೆ, ಭಕ್ತಿಗೀತೆ ಅವೆಲ್ಲ ನಿಮ್ಗೆ ಯಾವ ರೀತಿ?
ಅದು ಹಂಗೆ ಮೇಡಮ್, ಅದು ಹಾಡ್ತಾ ಹಾಡ್ತಾನ ಈ ತರ ಒಂದ್ ಹಾಡ್ಬೇಕಲ್ಲ, ಈ ತರ ಒಂದ್ ಹಾಡ್ಬೇಕಲ್ಲ.
ಹಾ
ಆಮೇಲೆ ನನ್ನ ಫ್ರೆಂಡ್ಸು ಹೇಳಿದ್ರು ಒಂದೇ ಹಾಡಕ್ ಹೋಗ್ಬೇಡ, ನಮಗೆ ಮತ್ ಬನ್ನಿ.
ಹಾ.
ನನ್ ಸೊಸೆಂದ್ರು ತುಂಬಾ ನಂಗೆ ಸಪೋರ್ಟ್ ಮಾಡ್ತಾರೆ ಮೇಡಮ್ ಅವರೇ.
ಹ್ಮ್
ಮಕ್ಳು ಮಾಡಲ್ಲ ಮೇಡಮ್ ಅವರೇ, ಮಕ್ಳು ಮಮ್ಮಿ ಬೇಡ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಸುಮ್ನೆ ಇರು ಮನೆಯಲ್ಲಿ ಅಂತ ಹೇಳ್ತಾರ. ಆಮೇಲೆ ನನ್ನ ಸೊಸೆಂದ್ರು ಸಪೋರ್ಟ್ ಮಾಡ್ತಾರ ಮೇಡಮ್, ನಂಗೆ ಆ ತರ ಹಿಂಗ್ ಇದನ್ನು ಹಾಡ್ರಿ ಅತ್ತಿಯವ್ರ, ನೀವು ತುಂಬಾ ಚೆನ್ನಾಗಿ ಹಾಡ್ತೀರಿ ನೀವು ಅಂತಂದು ನನ್ನ ಸೊಸೆಂದ್ರು ಹೇಳಿದ್ರು.
ಹ್ಮ್
ಆಮೇಲೆ ನನ್ನ ಫ್ರೆಂಡ್ಸ್ ಹೇಳಿದ್ರು ಮೇಡಮ್ ಅವರೇ.
ಹ್ಮ್
ಅದೇನೋ ನನ್ನಲ್ಲೇ ಒಂದು ಆಸೆ ಮೇಡಮ್, ಇನ್ನೂ ಹಾಡ್ಬೇಕು, ಆ ತರ ಹಾಡ್ಬೇಕು, ಈ ತರ ಹಾಡ್ಬೇಕು ಅನ್ಕೊಂಡು ನಾನು ಹಂಗ ಎಲ್ಲಾ ತರ ಹಾಡನ್ನು ಹಾಡ್ತೇನೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಇವಾಗ ಒಂದು ಒಂದು ಭಕ್ತಿ ಗೀತೆಯನ್ನ ಹೇಳ್ಬೋದಾ? ಒಂದ್ ಎರಡ್ ಲೈನ್.
ನಮ್ಮ ಗದುಗು ಪುಟ್ಟರಾಜ ಅಜ್ಜಾರ ಮೇಲೆ ಹಾಡ್ತೇನೆ ಮೇಡಮ್.
ಹ್ಮ್
ಗದುಗನು ಕೈಲಾಸ ಮಾಡಿದ ಗಾನ ಯೋಗಿಗೆ ನಮಿಪೆನು, ಹೃದಯದಲ್ಲಿ ಪಂಚಾಕ್ಷರಿಯ ನಾಮ ಬಿಡದೆ ನಮಿಪೆನು, ನಾಮ ಬಿಡದೆ ನಮಿಪೆನು. ಗದುಗನು ಕೈಲಾಸ ಮಾಡಿದ ಗಾನ ಯೋಗಿಗೆ ನಮಿಪೆನು, ಹೃದಯದಲ್ಲಿ ಪಂಚಾಕ್ಷರಿಯ ನಾಮ ಬಿಡದೆ ನಮಿಪೆನು, ನಾಮ ಬಿಡದೆ ನಮಿಪೆನು. ತುಂಬಾ ಚೆನ್ನಾಗಿದೆ ಮೇಡಮ್ ಹಾಡು, ತುಂಬಾ ದೊಡ್ಡದಿದೆ.
ಹ್ಮ್ ಹ್ಮ್ ಹ್ಮ್.
ಪುಟ್ಟರಾಜ ಅಜ್ಜರ ಮೇಲೆ ಸುಮಾರು ಹಾಡದಾವ ಮೇಡಮ್ ಅವರೇ.
ಓಕೆ ಓಕೆ, ಇದು ಚೆನ್ನಾಗೇ ಇದೆ.
ಇನ್ನು ಮೂರ್ನಾಲ್ಕು ಹಾಡದ.
ಮತ್ತೆ ಇವಾಗ ಅದೇನೋ ಓಕೆ, ಭಾವಗೀತೆ, ಭಕ್ತಿಗೀತೆ, ಮತ್ತೆ ಇವಾಗ ಸಿನಿಮಾ ಹಾಡುಗಳು ನೀವು ಹಾಡ್ತೀನಿ ಅಂತ ಹೇಳಿದ್ರಿ, ಯಾವ್ದೊಂದು ಹಾಡು ಹೇಳ್ಬೋದಾ ನಮ್ ವೀಕ್ಷಕರಿಗೋಸ್ಕರ?
ಓಕೆ ಮೇಡಮ್ ಅವರೇ. ಇದು ಕಸ್ತೂರಿ ನಿವಾಸ ಫಿಲ್ಮ್ ಅಂದ್ರೆ ಅಣ್ಣವ್ರ ಫಿಲ್ಮು, ಅದ್ರಲ್ಲೇ ಜಯಂತಿ ಅಮ್ಮ ಹಾಡಿರೋಂಥ ಹಾಡು, ನನ್ನ ಫೇವ್ರೆಟ್ ಹಾಡು ಮೇಡಮ್ ಅದು.
ಹ್ಮ್ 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 ಹ್ಮ್
ಕರೋಕಿ ಜೊತೆನೂ ಹಾಡ್ತೀನಿ, ಹಂಗೇನು ಹಾಡ್ತೀನಿ. ಎಲ್ಲೇ ಇರು ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು, ಎಲ್ಲೇ ಇರು ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಬಾಳೆಂಬ ಗುಡಿಗೆ ನೀ ದೇವನಾದೆ, ನಾಳು ನೀನು ಆಧಾರವಾದೆ, ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ, ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು, ಎಲ್ಲೇ ಇರು ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು.
ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ. ಇವಾಗ ನೀವು ಸ್ಟೂಡೆಂಟ್ಗೆಲ್ಲ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ರಿ. ಇವಾಗ ಇದಾರ ಮ್ಯಾಮ್ ಸ್ಟೂಡೆಂಟ್ಸ್?
ಹಾ ಮೇಡಮ್, ಇವಾಗ್ಲೂ ಇದ್ದಾರ, ಒಂದ್ 10 ಜನ ಸ್ಟೂಡೆಂಟ್ ಇದ್ದಾರ.
ಹ್ಮ್ ಹ್ಮ್
ಇವಾಗ ನಾವು ಮನೆ ಚೇಂಜ್ ಮಾಡಿದ್ದಕ್ಕೆ ಸ್ವಲ್ಪ ಸ್ಟೂಡೆಂಟ್ ಕಡಿಮೆ ಆಗ್ಯಾರ. ಇಲ್ಲ ಒಂದ್ 20 ಸ್ಟೂಡೆಂಟ್ ಬರ್ತಾರ ಮೇಡಮ್ ಅವರೇ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಅವ್ರಿಗೆಲ್ಲ ಬಸವಣ್ಣವ್ರ ವಚನ, ಭಾವಗೀತೆ, ಭಕ್ತಿಗೀತೆ, ಜನಪದ ಗೀತೆ ಪ್ರತಿಯೊಂದನ್ನು ಕಲಿಸ್ಕೊಡ್ತೇನೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಆ ಮಕ್ಕಳಿಗೆ ಪ್ಲಸ್ ಪಾಯಿಂಟ್ ಅಂದ್ರೆ ಮೇಡಮ್, ಅವರನ್ನು ನನ್ನ ಜೊತೆ ವೇದಿಕೆಗೆ ಕರ್ಕೊಂಡು ಹೋಗ್ತೇನೆ ಮೇಡಮ್.
ಹ್ಮ್ ಹ್ಮ್
ಅದೇ ಒಂದು ನನ್ಗೆ ತುಂಬಾ ಖುಷಿ ಆಗತ್ತೆ.
ಹ್ಮ್
ಆಮೇಲೆ ಇದು ಎಲ್ಲಾ ಪತ್ರಿಕೆ ಒಳಗುನು ಕಲಾವತಿ, ಜನಪದ ಕಲಾವತಿಯ ಮಕ್ಕಳ ತಂಡ ಅಂತ ಹೇಳಿ ಹೆಸರು ಹಾಕ್ಬಿಡ್ತಾರೆ ಮೇಡಮ್ ಅವರೇ.
ಹ್ಮ್
ಅದಕ್ಕೋಸ್ಕರ ನಾನು ಯಾವ ಕಾರ್ಯಕ್ರಮಕ್ಕೆ ಹೋದ್ರು ನನ್ನ ಜೊತೆ 10 ಮಕ್ಕಳು ಫಿಕ್ಸ್ ಮೇಡಮ್ ಅವರೇ.
ಹ್ಮ್ ಹ್ಮ್
ಯಾವ ಪ್ರತಿಯೊಂದು ಕಾರ್ಯಕ್ರಮಕ್ಕೂ 10 ಮಕ್ಕಳ ಜೊತೆಯಾಗಿ ನಾ ಕರ್ಕೊಂಡು ಹೋಗ್ತೇನೆ. ಆ ಮಕ್ಕಳ ಜೊತೆನೆ ನಾನ್ ಗುರು, ನಾನ್ ಕಲ್ಸಿದ ಮಕ್ಕಳು, ನಾನು ಅವ್ರ ಜೊತೆ ಹಾಡ್ಬೇಕಂತ ಭಾವನೆ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನ್ ನಿಂತ್ಕೊಂಡ್ ಮೈಕ್ ಹಿಡ್ಕೊಂಡು ನನ್ನ ಅಕ್ಕಪಕ್ಕ ಮಕ್ಕಳಿಗೆ ಕರ್ಕೊಂಡು ಹಾಡ್ತೇನೆ ಮೇಡಮ್. ಅದು ಒಂಥರ ಖುಷಿ ನನ್ಗೆ.
ಹ್ಮ್ ಹ್ಮ್
ಹಿಂಗಾಗಿ ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತ.
ಹ್ಮ್
ಅಲ್ಲಿ ಅವರೆಲ್ಲ ಸರ್ಟಿಫಿಕೇಟ್ ಕೊಡ್ತಾರ, ಮಕ್ಕಳಿಗೆ ಊಟ ಕೊಡ್ತಾರ ಚೆನ್ನಾಗಿ. ಮತ್ತೆ ಅವ್ರನ್ನ ಜೋಪಾನವಾಗಿ ಕರ್ಕೊಂಡ್ಬಂದು ಅವ್ರ ಪೇರೆಂಟ್ಸ್ಗೆ ನಾನು ಒಪ್ಪಿಸ್ತೇನೆ ಮೇಡಮ್.
ಹ್ಮ್ ಹ್ಮ್.
ಅದು
ಈಗ ಮಕ್ಳು ಬರ್ತಾರೆ ಅಂದ್ರಿ?
ಹಾ ಬರ್ತಾರ ಮೇಡಮ್. ಬೇಸಿಗೆ ರಜಾ ಅಲ್ವಾ ಮೇಡಮ್ ಅವರೇ, ಅದಕ್ಕೋಸ್ಕರ ಊರಲ್ಲಿ ಇದ್ದಾರ ಮಕ್ಕಳು, ಊರಿಗೆ ಹೋಗಿದ್ದಾರ.
ಹಾ. ಓಕೆ.
ಇಲ್ಲ ಈಗ ಮತ್ತೆ ಜೂನ್ 1 ಇಂದ ಶುರು ಆಗ್ತೈತೆ ಮೇಡಮ್ ಅವರೇ.
ಹಾ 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 ಹಾ. ಅಂದ್ರೆ ನೀವು ಎಷ್ಟು ತಾಸ್ ಕಲಿಸ್ಕೊಡ್ತೀರಾ ಮಕ್ಳಿಗೆ?
ಮೇಡಮ್ 2 ಅವರ್ ತಗೋತೇನೆ, 2 ಅವರ್
ಹ್ಮ್ ಹ್ಮ್ ಹ್ಮ್. ಎಲ್ಲಾದ್ರಲ್ಲೂ ಮಕ್ಳು ಎಷ್ಟು ವರ್ಷದಿಂದ ಕಲಿತಾ ಇದ್ದಾರೆ?
ಮೇಡಮ್. ಒಂದ್ 5 ವರ್ಷದಿಂದ ನಾ ಪಾಠ ಮಾಡ್ತಾ ಇದ್ದೇನೆ.
ಹಾ, ಅಂದ್ರೆ ಅದಕ್ಕೇನಾದ್ರು ವರ್ಷ ಇಷ್ಟು ವರ್ಷದಿಂದ ಇಷ್ಟು ವರ್ಷ ಅಂತ ನೀವೇನಾದ್ರು ಫಿಕ್ಸ್ ಮಾಡಿದೀರಾ?
ಇಲ್ಲ ಇಲ್ಲ ಮೇಡಮ್, ಆ ತರ ಏನಿಲ್ಲ. ಅದು ಕಲಿಯೋದು ಇದ್ದೇ ಇರತ್ತಲ್ಲ ಮೇಡಮ್, ವಿದ್ಯೆಕಂತೂ ಕೊನೆ ಇಲ್ಲ.
ಹಾ, ಒಂದು ಇದ್ ತಗೊಂಡ್ಮೇಲೆ ಅವರು ಇಷ್ಟು ವರ್ಷದಿಂದ ನಾವು ಕಲಿಸ್ತೀವಿ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ನೀವು ಆತರ ಏನಾದ್ರು ರೂಲ್ಸ್ ಇದೆಯಾ?
ಹಾ ಹ್ಮ್ ಹಾ ಹಾ ಇಲ್ಲ ಇಲ್ಲ ಮೇಡಮ್, ಆ ತರ ಏನಿಲ್ಲ.
ಅಂದ್ರೆ 5 ವರ್ಷ ಮೇಲ್ಪಟ್ಟ ಮಕ್ಳಿಗೆ.
ಮತ್ತ ಹಾ ಮಾಡ್ತಾರ. ಹಾ, 5 ವರ್ಷದ ಮೇಲ್ಪಟ್ಟ ಇರ್ತಾರ.
ಹ್ಮ್ ಹ್ಮ್
ಆಮೇಲೆ ಇದು ಮತ್ತು ಹೊಸ ಹೊಸ ಹಾಡು ಇದ್ದ ಇರ್ತಾವಲ್ಲ ಮೇಡಮ್ ಅವರೇ, ಕಲಿತಾನೆ ಇರ್ಬೇಕ ಅನ್ಸತ್ತ.
ಹ್ಮ್.
ನಮ್ಮ ಶಿಶುನಾಳ ಶರೀಫ್ ಅಜ್ಜವ್ರ ಹಾಡು, ಅವ್ರು ಎಷ್ಟು ವಚನ ಹಾಡು ಬಸವಣ್ಣವ್ರದ್ದು ಸಾಕಷ್ಟಿದೆ.
ಅದೇ ಅದೇ. ಹ್ಮ್
ಕಲಿಯೋದು ಎಂಡ್ ಅನ್ನೋದು ಇಲ್ಲ ಇಲ್ಲ ಮೇಡಮ್ ಅವರೇ, ಕಲಿಯೋದ್ ಹಂಗೆ ಕಲಿತಾನೆ ಇರ್ಬೇಕು. ಮನುಷ್ಯ ಎಷ್ಟು ವಯಸ್ಸಾದ್ರೂನು ಆ ವಿದ್ಯೆಕಂತೂ ಕೊನೆನೇ ಇಲ್ಲ ಮೇಡಮ್ ಅವರೇ.
ಹ್ಮ್. ಹೌದೌದು.
ಮತ್ತೊಂದು ಹೊಸದ್ ಹೊಸದ್ ಏನಾದ್ರೂ ಕಲಿಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಮೇಡಮ್. ನಾನು ಎಲ್ಲ ರಾತ್ರಿ ಎಲ್ಲ ಕುತ್ಕೊಂಡು ಹಾಡ್ ಬರ್ತಿರ್ತೇನೆ.
ಹ್ಮ್.
ನನ್ ಮಗ ಬರ್ತಾನೆ, ಮಮ್ಮಿ ಬಿಡು ಮಮ್ಮಿ ಯಾಕಷ್ಟೊಂದ್ ಬರೀತೀಯ ಅಂತ ನನ್ ಮಗ ಬೈತಿರ್ತಾನ. ನನ್ಗೇನೋ ಅಂತಾರೆ, ಇವತ್ತೇನಾರು ಒಂದ್ ಹೊಸ ಹಾಡು ಸಿಕ್ತಾ ಅದನ್ನ ಆಗ್ಲೇ ಬರ್ದಿಸ್ಬಿಡ್ತೇನೆ ಮೇಡಮ್ ಅವರೇ. ಮತ್ತ ಮಕ್ಳಿಗೆ ಹೇಳ್ಬೇಕು, ನಾಳೆ ಏನ್ ಹೇಳ್ಬೇಕಂತ ಒಟ್ಟು ಈ ತರ ಒಂದೇನೋ ನನಗೇನಪ್ಪಾ ಇನ್ನ ನನ್ನ ಜೀವನ ಪೂರ್ತಿ ನಮ್ಮ ಜನಪದ ಕಲೆಗಾಗೇನೆ ಸವಿಸ್ಬೇಕು, ಮೀಸಲಿಡ್ಬೇಕಂತ ನನಗ ಭಗವಂತನೆಲ್ಲ ಅದಕ್ಕೆ ಆಯುಷ್ಯ ಆರೋಗ್ಯ ಗಟ್ಟಿ ಕೊಡಪ್ಪ ಭಗವಂತ, ಆರೋಗ್ಯ ಕೊಟ್ರಲ್ಲ ಮೇಡಮ್ ಅವರೇ ಮಕ್ಕಳಿಗೆಲ್ಲ ಹೇಳಕ್ಕೆ ಅನ್ಕೊಂಡು ಅದನ್ನೇ ಒಂದು ಭಗವಂತನ ಕಡೆ ಬೇಡ್ಕೊಂತೇನೆ ಮೇಡಮ್ ಅವರೇ.
ಟೀಚರ್ ಆಗಿದ್ದೀರಿ, ನಾವು ಮನ್ಸು ಮಾಡಿಲ್ಲ ಅವಾಗ.
ಇವನು ನಮ್ ಸ್ಟೂಡೆಂಟ್ ಮೇಡಮ್ ಅವರೇ. ಇವನು ಚೆನ್ನಾಗಿ ಹಾಡ್ತಾನ.
ಇವಾಗ ನಿಮ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ನಿಮ್ ಸ್ಟೂಡೆಂಟ್ಸ್ ಹತ್ರ ಒಂದು ಹಾಡ್ ಹೇಳ್ಸಿ.
ಇವನು ನನ್ನ ಸ್ಟೂಡೆಂಟ್ ರೀ, ತುಂಬಾ ಒಳ್ಳೆ ಸ್ಟೂಡೆಂಟ್. ಎಷ್ಟೊಂದು ಗುರುಗಳಿಗೆ ಗೌರವ ಕೊಡ್ತಾನ, ತುಂಬಾನೇ ಎಲ್ಲ ಹೇಳಿದ ಮಾತು ಕೇಳ್ತಾನ್ರಿ. ಇವನು ಒಂದು ಸಿದ್ದರಾಮರ ವಚನವನ್ನು ಹಾಡ್ತಾನ್ರಿ. ಹೇಳಪ್ಪ.
ಶಿವ
ಶಿವ ಶಿವ ಶಿವ ಶಿವ ಶಿವ ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸೋ ಮನವೇ. ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸೋ ಮನವೇ. ಹರ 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 ಎಂದೊಮ್ಮೆ ಹರ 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 ಎಂದೊಮ್ಮೆ ಹರನಾಗಿ ಮುರಹರನ ಪೂಜಿಸೋ ಮನವೇ. ಹರನಾಗಿ ಮುರಹರನ ಪೂಜಿಸೋ ಮನವೇ. ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸೋ ಮನವೇ. ಲಿಂಗವೇ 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 ಎಂದೊಮ್ಮೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಲಿಂಗವಾ ಪೂಜಿಸಿ ಲಿಂಗವಾಗು ಮನವೇ. ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಲಿಂಗವಾ ಪೂಜಿಸಿ ಲಿಂಗವಾಗು ಮನವೇ. ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸೋ ಮನವೇ, ಪೂಜಿಸೋ ಮನವೇ, ಪೂಜಿಸೋ ಮನವೇ.
ಓಕೆ, ಚೆನ್ನಾಗಿತ್ತು ಮೇಡಮ್. ಹೆಸರೇನು ಹೇಳಿಲ್ಲ.
ನಿನ್ನ ಹೆಸರು ಹೇಳಪ್ಪ.
ಲಿಖಿತ್.
ಲಿಖಿತ್ ಅಂತ.
ಇವಾಗ ನೀವು ಜನಪದ ಕಲಾವಿದ ಅಂತ ಹೇಳಿದ್ರಲ್ಲ, ಇವಾಗಿನ ಪೀಳಿಗೆಯಲ್ಲಿ ಜನಪದ ಕಲಾವಿದ್ರು ಇದಾರೆ, ಬಟ್ ಎಲೆಮರೆಕಾಯಾಗಿ ಇದಾರೆ. ಅವರಿಗೋಸ್ಕರ ನೀವು ಯಾವ ರೀತಿ ಸ್ಫೂರ್ತಿ ಆದಂತ ಮಾತುಗಳನ್ನ ಹೇಳ್ತೀರಾ?
ನಾನು ನನ್ನ ಸ್ಟೂಡೆಂಟಿಗೂನು ಫಸ್ಟ್ ಹೇಳೋದು ಅದೇನೆ ಮೇಡಮ್ ಅವರೇ, ನೀವು ಉಳಿದದ್ದೆಲ್ಲಾನು ಬಿಟ್ರು ಜನಪದ ಕಲೀರಪ್ಪ, ಜನಪದ ಹಾಡ್ರಿ. ಅದರಿಂದ ನಮ್ಗ ನಮ್ ಜನಪದ ಅಂದ್ರೆ ಒಂದು ನಮ್ಮ ಆಸ್ತಿ, ಒಂದು ಸಂಪತ್ತು, ನಮ್ ದೇಶದ ಸಂಪತ್ತು. ನೀವು ಅದನ್ನೇ ಕಲೀರಿ, ಅದನ್ನ ಹಾಡು ಅಂತ ಹೇಳ್ತೇನೆ ಮೇಡಮ್ ಅವರೇ. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕಲ್ಲಿ ಕೈ ಮುಗಿದು ಎಲ್ಲರನ್ನು ಕೇಳ್ಕೋದು ಅದನ್ನೇ, ನಮ್ಮ ಜನಪದನ ಉಳಿಸ್ರಿ ಬೆಳೆಸ್ರಿ ಅಂತ ಅದನ್ನೇ ಕೇಳ್ತೇನೆ ಮೇಡಮ್ ಅವರೇ.
ಅಂದ್ರೆ ಜನಪದಕ್ಕೆ ಅಷ್ಟು ಒತ್ತು ಕೊಡ್ತಾ ಇದ್ದೀರಾ ನೀವು.
ಮೇಡಮ್.
ಹಾ ಹಾ ಇವಾಗ ನೀವು ಭಾವಗೀತೆ ಮತ್ತೆ ಸಿನಿಮಾ ಹಾಡೆಲ್ಲ ಹಾಡದೆ ಭಕ್ತಿ ಗೀತೆ ಒಂದು ಹಾಡು ಹೇಳ್ತೀರಾ?
ಬರ್ತದೆ ಮೇಡಮ್.
ಹೇಳಿ.
ಒಂದು ಭಕ್ತಿ ಅಂದ್ರೆ ಒಂದು ವಚನ ಹೇಳ್ತೇನೆ ಮೇಡಮ್.
ಇದು ಸಿದ್ದರಾಮರ ವಚನ. ದೀಪದಂತಿಹ ಜನುಮ, ದೀಪದಂತಿಹ ಜನುಮ, ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು, ದೀಪದಂತಿಹ ಜನುಮ, ದೀಪದಂತಿಹ ಜನುಮ, ಮೇಘದಂತಿಹ ಜನುಮ, ಮೇಘದಂತಿಹ ಜನುಮ, ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು, ದೀಪದಂತಿಹ ಜನುಮ, ದೀಪದಂತಿಹ ಜನುಮ, ಶಿಶುವಿನಂತಹ ಜನುಮ, ಶಿಶುವಿನಂತಹ ಜನುಮ, ಬದುಕುವುದು ತಿಳಿಯದು, ಬದುಕಿ ಬಾಳಿತ್ತೆಂಬುದು ತಿಳಿಯಬಾರದು, ನೋಡ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ದೀಪದಂತಿಹ ಜನುಮ, ದೀಪದಂತಿಹ ಜನುಮ, ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು, ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು.
ತುಂಬಾ ಚೆನ್ನಾಗಿತ್ತು ಮೇಡಮ್. ಇವಾಗ ಒಂದ್ ಫಿಲಂ ಹಾಡ ಹಾಡಿ ಮೇಡಮ್.
Okay madam. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು.
ಈಗ ನೋಡಿದ್ರಲ್ಲ ವೀಕ್ಷಕರೇ, ಉತ್ತಮವಾದಂತಹ ಗಾಯಕಿಯನ್ನ ನಾವು ಪರಿಚಯ ಮಾಡ್ಕೊಟ್ಟಿದೀವಿ. ಇಷ್ಟೆಲ್ಲ ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಟ್ಟಿದ್ದೀರಾ. ಇದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಮೇಡಮ್.
ನಮಸ್ಕಾರ ಮೇಡಮ್ ಅವರೇ.